Hello beautiful peoples, welcome back to my YouTube channel Saanvi vlogs. ನಾವಿವತ್ತು ಒಂದು ಅಡ್ವೆಂಚರಸ್ ಕೆಲಸ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. I don't know ನಾನು ಈ ಡಿಸಿಷನ್ ರಿಗ್ರೆಟ್ ಮಾಡ್ತೀನಿ ಏನೋ ಅಂತ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ಏನಪ್ಪ ಅಂದರೆ ನನ್ನ ಹೇರ್ನ ಇವತ್ತು ಚಾಪ್ ಚಾಪ್ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಸೊ ನನ್ನ ಪತಿದೇವರಿಗಂತೂ ಹೇರ್ ಕಟ್ ಮಾಡೋದು ಇಷ್ಟನೇ ಇಲ್ಲ, ಯಾಕಂದರೆ ಅವ್ರಿಗೆ ನನ್ನ ಕರ್ಲಿ ಹೇರ್ಸ್ ಅಂದರೆ ತುಂಬ ಇಷ್ಟ. ಸೊ ಇವತ್ತು ಅವ್ರು ಅದನ್ನ ಸ್ಟ್ರೈಟ್ ಮಾಡಿ ಎಲ್ಲ ಮಾಡಿಬಿಡ್ತಾರೆ ಅಂತ ಅವ್ರಿಗೆ ಸ್ವಲ್ಪ I need to chop chop. So ನೋಡೋಣ ಯಾವ ರೀತಿ ಹೇರ್ ಕಟ್ ಮಾಡ್ಸೋದಂತ ಒಂದಷ್ಟು ರೆಫರೆನ್ಸ್ ಇಟ್ಕೊಂಡಿದ್ದೀನಿ. ಸೊ ಸಲೂನ್ ಹತ್ರ ಹೋಗಿ ಯಾವ ರೀತಿ ಹೇರ್ ಕಟ್ನ ಮಾಡ್ತೀನಿ ಅನ್ನೋದು ಇದು ನನ್ನ ಟೋಟಲಿ ಹೇರ್ ಕಟ್ ವ್ಲಾಗ್ ಆಗಿರುತ್ತೆ. So come let's go guys, without any further ado let's get start into the video.
Almost ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿ ಆಗಿರ್ಬೋದು, ಎಕ್ಸ್ಪೆಷಲಿ ನನ್ನ ಹಸ್ಬೆಂಡ್ಗೆ ನನ್ನ ಕರ್ಲಿ ಹೇರ್ಸ್ ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಅವ್ರಿಗೆ ಹೇರ್ ಕಟ್ ಮಾಡಿಸ್ತೀನಿ ಅಂತ ಅಂದಾಗ ಸ್ವಲ್ಪ ಕನ್ಫ್ಯೂಷನಲ್ಲಿದ್ದರು. ಸೊ ಬೇಕು ಅಂತಲೂ ಇತ್ತು, ಬೇಡ ಅಂತಲೂ ಇತ್ತು. ನಾನು ಮಾತ್ರ ಹೇರ್ ಕಟ್ ಮಾಡಿಸ್ಲೇಬೇಕಂತ ಡಿಸೈಡ್ ಆಗಿದ್ದೆ. ಈ ನಡುವೆ ಹೇರ್ ಫಾಲ್ ಕೂಡ ಆಗ್ತಾಯಿತ್ತು. ಹಾಗೆ ಕರ್ಲಿ ಹೇರ್ಸ್ನ ಹೇರ್ ಫಾಲ್ ಆಗದೇ ಇರೋ ಥರ ಮೇಂಟೈನ್ ಮಾಡಬೇಕಂದ್ರೆ ಸ್ವಲ್ಪನಾದರೂ ಕಟ್ ಮಾಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಾನಿವತ್ತು ಹೇರ್ ಕಟ್ ಮಾಡ್ಸೋಣ ಅಂತ ಡಿಸೈಡ್ ಮಾಡಿ ಸಲೂನ್ಗೆ ಹೋದ್ವಿ. ಬ್ಯಾಂಗ್ಳೂರಲ್ಲಾದರೆ ಪ್ರೀ ಅಪಾಯಿಂಟ್ಮೆಂಟ್ ಬುಕ್ನ ಮಾಡಿಕೊಂಡು ಹೋಗಬೇಕಾಗತ್ತೆ. ಬಟ್ ನಾನು ಮಂಡ್ಯದಲ್ಲಿ ಕಟ್ ಮಾಡಿಸ್ತಿರೋದ್ರಿಂದ ಅಪಾಯಿಂಟ್ಮೆಂಟ್ ಎಲ್ಲ ಏನೂ ಇರಲಿಲ್ಲ. ಡೈರೆಕ್ಟಾಗಿ ನಾನು ಸಲೂನ್ಗೆ ಹೋದೆ. ಸೊ ಸ್ವಲ್ಪ ಲೇಟ್ ಆಗ್ತಾಯಿತ್ತು. ಯೂಶ್ವಲಿ ಸರ್ವಿಸ್ಗೆ ತುಂಬ ಜನ ಇರಲ್ಲ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ನನಗಿಂತ ಮುಂಚೆ ಒಂದು ಇಬ್ಬರು ಕೂಡ ಬಂದಿದ್ದರು. ಅದಕ್ಕೋಸ್ಕರ ಒಂದು ಹಾಫ್ ಆನ್ ಅವರ್ ವೆಯ್ಟ್ನ ಮಾಡಿ ಲೇಟರ್ ನನಗೆ ಹೇರ್ ವಾಶ್ಗೆ ಅಂತ ಕರ್ಕೊಂಡೋದ್ರು. ಪ್ರಶಾಂತ್ ಅವರಂತೂ ಹಿಂದೆ ಮುಂದೆ ಬರ್ತಾನೆ ಇದ್ರು, ಹೋಗ್ತಾನೆ ಇದ್ರು. ಏನು ಮಾಡಿಸ್ಬಿಡ್ತೀನೋ ಏನಾಗುತ್ತೋ ಆ ಹೇರ್ಸ್ ಬಗ್ಗೆ ಅಷ್ಟು ತುಂಬ ಅಂದರೆ ನನಗಿಂತನೂ ತುಂಬ ಜಾಸ್ತಿನೇ ತಲೆ ಕೆಡಿಸ್ಕೊಂಡಿದ್ರು. ಆ ಭಯ ನನಗೂ ಸ್ವಲ್ಪ ಇತ್ತು. ಯಾಕಂತ ಅಂದರೆ ಕರ್ಲಿ ಹೇರ್ಸ್ ಆಗಿರೋದ್ರಿಂದ ಯಾವುದೇ ಹೇರ್ ಸ್ಟೈಲ್ಸ್ ಆದರೂ ಕರೆಕ್ಟಾಗಿ ಬರಲ್ಲ, ಪ್ರೊಫೆಷ್ನಲ್ಸ್ ಮಾಡಬೇಕಾಗತ್ತೆ ಕರ್ಲಿ ಹೇರ್ಸ್ನ. ನನಗೆ ಇವ್ರು ಯಾವ ಥರ ಮಾಡ್ತಾರೆ ಅನ್ನೋದು ನನಗೆ ಐಡಿಯಾ ಕೂಡ ಇರಲಿಲ್ಲ. ಜಸ್ಟ್ ರ್ಯಾಂಡಮ್ ಆಗಿ ನಾನು ಹೋಗಿ ಚೂಸ್ ಮಾಡ್ಕೊಂಡಿದ್ದು. But literally he's such a sweet guy and ತುಂಬ ಚೆನ್ನಾಗಿ ಹೇರ್ ಕಟ್ನ ಮಾಡಿದ್ರು ಆ್ಯಂಡ್ ತುಂಬ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿದ್ರು. Because ಇವತ್ತು ಹೇರ್ ಕಟ್ನ ಮಾಡಿಸಿದಾಗ ಬ್ಲೋ ಡ್ರೈ ಮಾಡಿರ್ತಾರೆ ಆ್ಯಂಡ್ ಕಂಡೀಷ್ನರ್ ಎಲ್ಲ ಹಾಕಿರ್ತಾರೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. What about tomorrow ಅನ್ನೋದು ನನಗೆ ಭಯ ಇತ್ತು. ಯಾಕಂದರೆ ಕರ್ಲಿ ಹೇರ್ಸಲ್ಲಿ ತುಂಬ ಅಂದರೆ ತುಂಬಾ ಕಾಂಪ್ಲಿಕೇಟೆಡ್ ಇರುತ್ತೆ ಆ್ಯಂಡ್ ಒಂದು ಸಲ ಚೆನ್ನಾಗಿ ಕಾಣಿಸುತ್ತೆ, ಒಂದು ಸಲ ಚೆನ್ನಾಗಿ ಕಾಣಿಸಲ್ಲ. ಬಟ್ ಟ್ರಸ್ಟ್ ಮೀ ಗೈಸ್, ನಾನು ಒಂದು ಹೇರ್ ವಾಶ್ ಆದಮೇಲೆ ತುಂಬ ಅಂದರೆ ತುಂಬಾ ಇಷ್ಟಪಟ್ಟಿದ್ದು. Literally I loved it.
ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ದೋ ಅದಕ್ಕಿಂತ ತುಂಬಾನೇ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಅಪ್ಪು ಹೇಗೆ ಅನಿಸ್ತು? ಆನೆಸ್ಟ್ ಆಗಿ ಹೇಳ್ಬೇಕು, ಆನೆಸ್ಟ್ ಆಗಿ ಹೇಳ್ಬೇಕು.
ನನ್ ಕರ್ಲಿನೇ ಇಷ್ಟ, ಈ ತರ ಎಲ್ಲ ಇಷ್ಟ ಇಲ್ಲ.
ಸಿ ಏನ್ ಮಾಡೋದ ಇವ್ರಿಗೆಲ್ಲ. ನನ್ನ ಹೇರ್ನ ಚಾಪ್ ಚಾಪ್ ಮಾಡಿದೀನಿ. ಆ್ಯಂಡ್ ನಮ್ಮ ಡ್ಯಾಡಿಗೆ ನಾನು ಹೇಳಿದೆ ಮಾಡಿಸ್ತೀನಿ ಅಂತ. ನಮ್ಮ ಡ್ಯಾಡಿ ಏನಾದರೂ ಮಾಡಿಸು, ಏನಾದರೂ ಮಾಡಿಸು, ನಿನ್ನ ಇಷ್ಟ ಅಂತಾರೆ. ಹಸ್ಬೆಂಡ್ಸ್ ಎಲ್ಲ ಹಿಂಗೆ, ಅಪ್ಪಂದಿರೆಲ್ಲ ಹಂಗೆ. ಗೈಸ್, ಒಂದೊಳ್ಳೆ ಹೇರ್ ಕಟ್ ಆದಮೇಲೆ ಪೋಲಾರ್ ಬಿಯರ್ ಬಂದಿದ್ದೀವಿ. Death by chocolate and chilli khoa ತೊಗೊಂಡಿದ್ವಿ.
ಪ್ಯಾರಿಸ್ ಹೋಗೋಣಪ್ಪ.
ಹ್ಮ್ ಗೈಸ್, ಪೋಲಾರ್ ಬಿಯರ್ ಆಯ್ತು. ಈಗ ಪ್ಯಾರಿಸ್ಗೆ ಹೋಗ್ತಾ ಇದೀವಿ. ಪ್ಯಾರಿಸ್ ತುಂಬಾ ದೂರ ಏನಿಲ್ಲ, ಹತ್ರನೇ ಇರೋದು ನಮ್ಗೆ. ಫ್ಲೈಟ್ ಟಿಕೆಟ್ ಚಾರ್ಜ್ ಅದೆಲ್ಲ ಏನು ಬೇಕಾಗಿಲ್ಲ ಅಲ್ವಾ? ವೀಸಾ, ಪಾಸ್ಪೋರ್ಟ್ ಎಲ್ಲ ಏನು ಬೇಡ. ಪ್ಯಾರಿಸ್ ಇಲ್ಲೇ ಇರೋದು, ಮಂಡ್ಯದಲ್ಲೇನೆ. ಬನ್ನಿ ತೋರಿಸ್ತೀನಿ. ಮಂಡ್ಯ ಪ್ಯಾರಿಸ್ ಇದು.
ರೆಸ್ಟೋರೆಂಟ್ ಅಲ್ಲಿ
ನಂಗೆ ಊಟ ಎಲ್ಲ ಏನು ಬೇಡ, ಒಂದು full fresh fruit juice.
ನಂಗೆ
Check ಮಾಡಿ ಹೇಳ್ತೀನಿ.
ಏನಾಯ್ತು?
ಜ್ಯೂಸ್ ಅಂತೂ ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಆ್ಯಂಡ್ ಅದ್ರ ರೀಪ್ಲೇಸ್ಮೆಂಟಾಗಿ ಆರೆಂಜ್ ಜ್ಯೂಸ್ ಕೊಟ್ಟರು. ಇದು ಕೂಡ ಅಷ್ಟೇ, ನನಗೇನು ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ತುಂಬ ಕಹಿ ಕಹಿ ಥರ ಇತ್ತು. It's a flop.
So that's it for today's videos, guys. Thank you so much for watching. Keep watching Saanvi Vlogs. See you guys all in the next video. Until then, thank you. Bye bye.